ಎಸ್, ಇವತ್ತು ಕರ್ನಾಟಕದಾದ್ಯಂತ ಸಾರಿಗೆ ಬಂದ್ ಆಗ್ತಾ ಐತೆ. ಸಾರಿಗೆ ನೌಕರರು ಬೇಡಿಕೆಗಳನ್ನ ಈಡೇರಿಕೆಗೆ ಒತ್ತಾಯ ಮಾಡಿ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡ್ಬೇಕು ಕೊಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮತ್ತೊಂದು ಹೈಕ್ ಹಾಕ್ಬೇಕು ಮಾಡಿ, ಕಳೆದ ಬಾರಿ ಪ್ರತಿಭಟನೆ ಮಾಡಿದವ್ರನ್ನ ಅಮಾನತ್ ಮಾಡಿದ್ರೆ ವಾಪಸ್ ಕೆಲ್ಸಕ್ಕೆ ತಗೊಳ್ಳಿ, ಏಜೆನ್ಸಿಗಳ ಮೂಲಕ ಡ್ರೈವರ್ನ ನೇಮಕ ಮಾಡೋದು ನಿಲ್ಲಿಸಿ, ಸಾರಿಗೆ ಸಂಸ್ಥೆ ಉಳಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಸ್ಗಳನ್ನ ನಿಲ್ಲಿಸಿ ಮುಷ್ಕರ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಅವ್ರ ಮೇಲೆ ಎಸ್ಮಾ ಜಾರಿ ಮಾಡೋದ್ರ ಮೂಲಕ, ಅಧಿಕಾರಿಗಳಿಗೆ ನಿರ್ದೇಶನ ಮಾಡೋದ್ರ ಮೂಲಕ ಕೆಲ್ಸಕ್ಕೆ ಬರಲೇಬೇಕು ಅಂತ ಒತ್ತಾಯ ಹಾಕಿ ಕರ್ಸ್ಕೊತಾ ಇದ್ದಾರೆ. ಬಟ್ ಇವತ್ತು ಎರಡು ಸನ್ನಿವೇಶ ನೆನಪಾಗುತ್ತೆ. Siddaramaiah ಮುಖ್ಯಮಂತ್ರಿ ಆಗಕ್ ಮುಂಚೆ ಬಿಜೆಪಿ ಸರ್ಕಾರ ಇದ್ದಾಗ ಸಾರಿಗೆ ನೌಕರರ ಪರವಾಗಿ ಅದ್ಭುತವಾಗಿ ಭಾಷಣ ಮಾಡಿದ್ರು. ಬಿಜೆಪಿ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಸಾರಿಗೆ ಸೌಕಾರ ಸರ್ಕಾರಿ ನೌಕರರ ಸಾರಿಗೆ ನೌಕರರ ವಿರೋಧಿ ಅಂತೆಲ್ಲ ಭಾಷಣ ಮಾಡಿ ಅವರೇ ಮುಖ್ಯಮಂತ್ರಿ ಆಗಿದ್ದಾರೆ ಈಗ. ಆದ್ರೆ ಸಾರಿಗೆ ನೌಕರರ ಡಿಮ್ಯಾಂಡ್ ಅನ್ನ ಪೂರೈಕೆ ಮಾಡೋ ವಿಷಯದಲ್ಲಿ ಫೇಲ್ ಆಗಿದ್ದಾರೆ ಸಹಜವಾಗಿ.
K S R T C ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ಸೊ ಇವತ್ತು ಬಲವಂತಕ್ಕೆ, ಒತ್ತಾಯಕ್ಕೆ, ಬೆದರಿಕೆಗೆ ಮಾಡಿದಂತ ಕೆಲವು ನೌಕರರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. But K S R T C bus, ಆ ಕಡೆ ಬಿ ಎಂ ಟಿ ಸಿ, ನಾನು ಮೆಜೆಸ್ಟಿಕ್ ಅಲ್ಲಿ ಇದ್ದೀನಿ, ಆ ಕಡೆ ಬಿ ಎಂ ಟಿ ಸಿ ಬಸ್ಗಳು ನಿನ್ನೆ ಮಧ್ಯಾಹ್ನ ಯಾರು ಶಿಫ್ಟ್ ಬಂದ್ರು ಅವ್ರು ಇನ್ನೂ ಡ್ಯೂಟಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಆರು ಗಂಟೆ ಏಳು ಗಂಟೆಗೆ ಯಾರು ಡಿಪೋಗೆ ಬಂದು ಕೆಲಸ ಮಾಡಬೇಕಾಗಿತ್ತು ಅವ್ರು ಬಹುತೇಕ ಬಂದು ಬಂದು ಕೆಲಸ ಮಾಡ್ತಾ ಇಲ್ಲ. ಬಟ್ ಯಾರು ನಿನ್ನೆ ಶಿಫ್ಟ್ ಅಲ್ಲಿ ವರ್ಕ್ ಮಾಡಿದ್ರು, ಕೆಲವು ಯಾರು ಬಲವಂತಕ್ಕೆ ಬಂದ್ರು. ಈಗ ನಾನು Bangalore to Tumakuru express bus ಹೋಗ್ತಾ ಇದೆ. ಸೊ ತುಮಕೂರ್ಗೆ ಹೋಗುವಂತ ಬಸ್ ಇದು ಮೆಜೆಸ್ಟಿಕ್ ಅಲ್ಲಿ. ನಮ್ಮ ಉಲ್ಲಾಸನ ಕಡೆ ಪ್ಲಾನ್ ಮಾಡಕ್ ಹೇಳ್ತೀನಿ. ಬೆಳಗ್ಗೆ ಎದ್ರೆ ಸಾಕಿಲ್ಲಿ ನೂರಾರು ಬಸ್ಗಳು ಇದಿರೋದು, ಬಹಳ ರಶ್ ಇರೋದು. ಬಟ್ ಇವತ್ತು ಸಾರಿಗೆ ಸಿಬ್ಬಂದಿಯ ಬಂದ್ ಹಿನ್ನೆಲೆ ಆ ಒಂದು ಸಂಖ್ಯೆ ಬಹಳ ತೀರಾ ವಿರಳ. ಕೆಲವೇ ಬಸ್ಗಳು, ಒಂದ್ ಐದಾರು ಬಸ್ಗಳು ಇಲ್ಲಿಂದ ಈ ಕ್ಷಣಕ್ಕೆ ಟ್ರಾವೆಲ್ ಮಾಡಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು. ಸೊ ಇಲ್ಲೆಲ್ಲ ತುಮಕೂರು ಬಸ್ಸು, ಮತ್ತೊಂದು ಈ ಕಡೆ ಅದು ತುಮಕೂರು ಡಿಸ್ಟ್ರಿಕ್ಟ್, ಮತ್ತೊಂದು ತುಮಕೂರು ಬಸ್ಸೇ. ಇನ್ನು ಈ ಭಾಗದಲ್ಲೂ ಕೂಡ ತುಮಕೂರು ಡಿಸ್ಟಿಕ್ ತುರುವೇಕೆರೆ ಡಿಪೋ ಗಾಡಿ ಇದು ಹೋಗ್ತಾ ಇದೆ. ಆಮೇಲೆ ನಮ್ಮ ನೌಕರನ್ನ ಮಾತಾಡ್ಸಂಗಿಲ್ಲ, ಹಾಗಾಗಿ ನಾನು ಅವ್ರನ್ನ ಮಾತಾಡ್ಸೋ ಡಿಸ್ಟರ್ಬ್ ಮಾಡೋ ಕೆಲಸ ಮಾಡಲ್ಲ. ಈ ಬಸ್ಸಲ್ಲಿ ಮಹಿಳೆಯರಿಗೆ ಫ್ರೀ ಗ್ಯಾರಂಟಿ ಕೊಟ್ಟವ್ರೆ. ಆದ್ರೆ ಇದೇ ಡ್ರೈವರು ಕಂಡಕ್ಟರ್ಗೆ ಅವ್ರಿಗೆ ಬರ್ಬೇಕಾಗಿರೋ ಮೂವತ್ತೆಂಟು ತಿಂಗಳು ಬಾಕಿ ವೇತನ, ಪರಿಷ್ಕೃತ ವೇತನ ಕೊಡಿ ಅಂದ್ರೆ ದುಡ್ಡಿಲ್ಲ ಅಂತ. ಹದ್ನಾಲ್ಕು ತಿಂಗಳು ಮಾತ್ರ ಕೊಡ್ತೀವಿ ಅಂತ ನಿನ್ನೆ ಏನು ನೌಕರರ ಒಕ್ಕೂಟದ ಜೊತೆ ಸಭೆ ಆಯಿತು, ಹದ್ನಾಲ್ಕು ತಿಂಗಳು ಕೊಡ್ತೀವಿ ಅಂತ. ಕಾರಣ ಏನು? ಆರ್ಥಿಕ ಇಲಾಖೆ ಹೊರೆ ಆಗುತ್ತೆ, ಕೊಡಕ್ಕಾಗಲ್ಲ ಅಂತ. ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡಕ್ ವರ್ಷಕ್ಕೆ ನಿಮ್ಮ ಹತ್ರ ದುಡ್ಡಿದೆ. ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳು ವೇತನ ಕೊಡ್ಲಿಕ್ಕೆ, ಪರಿಷ್ಕೃತ ವೇತನ ಕೊಡ್ಲಿಕ್ಕೆ ಒಂದೂವರೆ ಸಾವಿರ ಕೋಟಿ, ಅದು ದುಡ್ಡಿಲ್ಲ ಅಂದ್ರೆ ಹೆಂಗೆ? ಸಹಜವಾಗಿ ಕಾಡುವಂತ ಪ್ರಶ್ನೆ. ಯಾಕೆಂದ್ರೆ ಸರ್ಕಾರಿ ನೌಕರರಲ್ಲಿ ಸಿಗುವಂತ ಅರ್ಧಕ್ಕರ್ಧ ಸವಲತ್ತು ಮಾತ್ರ ಇವ್ರು ಸಿಗ್ತಾ ಇರೋದು. ಸಂಪೂರ್ಣವಾಗಿ ಸರ್ಕಾರಿ ನೌಕರ ಸಿಗುವಂತ ಆ ವೇತನ ಆಗ್ಲಿ ಇದಾಗ್ಲಿ ಇವ್ರು ಸಿಗ್ತಾ ಇಲ್ಲ. ಇವತ್ತೇನಾರ ಇಂಡಿಯಾದಲ್ಲಿ K S R T C ಮರ್ಯಾದೆ ಇದೆ ನಂಬರ್ ಒನ್ ಅಂದ್ರೆ ಅದಕ್ಕೆ ಕಾರಣ ಸಾರಿಗೆ ಸಂಸ್ಥೆ ನೌಕರರು, ಸರ್ಕಾರಗಳಲ್ಲ. ಇವರು ಬೇರೆ ರೀತಿಯ ಸರ್ಕಾರಿ ನೌಕರರ ರೀತಿ ಏನಾರ ಲೂಟಿಗಿಳಿದಿದ್ರೆ K S R T C B M T C ಇವತ್ತು ಈ ಮಟ್ಟಕ್ಕೆ ಇರಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತು K S R T C B M T C ತುಂಬಾ ಅಚ್ಚುಕಟ್ಟಾಗಿದೆ ಅಂದ್ರೆ ಕಾರಣ ಸಾರಿಗೆ ಸಂಸ್ಥೆಯ ನೌಕರರು. ಹಾಗಾಗಿ ಐವತ್ತೈದು ಸಾವಿರ ವರ್ಷಕ್ಕೆ ಗ್ಯಾರಂಟಿ ಕೊಟ್ಟು ಸೈ ಅನ್ಸ್ಕೊಳ್ಳೋ Siddaramaiah ನವರು ಈ ಸಾರಿಗೆ ನೌಕರರಿಗೆ ಯಾಕೆ ಒಂದು ಒಂದೂವರೆ ಸಾವಿರ ಕೋಟಿ ಕೊಟ್ಬಿಟ್ಟು ಅವರ ಬಾಕಿ ವೇತನವನ್ನು ರಿಲೀಸ್ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಬಟ್ ನಾನು ಆಗ್ಲೇ ಹೇಳ್ದಂಗೆ ಬಿ ಎಂ ಟಿ ಸಿ ಬಸ್ಗಳು ನಿನ್ನೆ ಮಧ್ಯಾಹ್ನ ಶಿಫ್ಟಿಗೆ ಬಂದರು ಟ್ರಾವೆಲ್ ಇನ್ನೂ ಹೋಗ್ತಿದೆ. ಬೆಳಗ್ಗೆ ಬರಬೇಕಾದ್ರೂ ಡ್ಯೂಟಿಗೆ ಬಂದಿಲ್ಲ. ಅದು ಮಧ್ಯಾಹ್ನದ ನಂತರ ಬಂದ್ನ ಮುಷ್ಕರದ effect B M T C ಪ್ರಯಾಣಿಕರಿಗೆ ತಟ್ಟುತ್ತೆ. But K S R T C ಅಂತ ಬಂದಾಗ K S R T C ಮೆಜೆಸ್ಟಿಕ್ನ bus ನಿಲ್ದಾಣ ಇದು, ತುಮಕೂರು ಈ ಭಾಗಕ್ಕೆ ಹೋಗುವಂಥ ಬಸ್ಗಳೆಲ್ಲ ಇಲ್ಲಿ ನಿಲ್ಲುವಂಥದ್ದು. ಸೊ ಇದು ಬಹುತೇಕ ಆ ಬಸ್ಗಳ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಬಟ್ ಒಂದಂತೂ ಸತ್ಯ, ಸಾರಿಗೆ ನೌಕರನ್ನ ಎದುರಿಸಿ ಬದ್ರಿಸಿ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಕೋರ್ಟ್ ಮೂಲಕ ಅಧಿಕಾರಿಗಳ ಮೂಲಕ ಕರ್ಸ್ಕೊಂಡು ಕೆಲಸ ಮಾಡೋ ಕೆಲಸ ನಡೀತಾ ಇದೆ. ಇದಕ್ಕಿಂತ ಹೆಚ್ಚಾಗಿ ಅಂತಂದ್ರೆ ಕಳೆದ ಬಾರಿ Siddaramaiah ಅವರ ವಿರೋಧ ಪಕ್ಷದಲ್ಲಿದ್ದಾಗ ಬಿಜೆಪಿ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ಸಾರಿಗೆ ನೌಕರರಿಗೆ ಕರೆಕ್ಟಾಗಿ ಅವ್ರಿಗೆ ಬೇಡಿಕೆ ಈಡೇರಿಕೆ ಮಾಡೋಕ್ಕಾಗ್ತಿಲ್ಲ ಅಂತ ಭಾಷಣ ಮಾಡ್ತಿದ್ರು. ಇವರೇ ಇವತ್ತು ಮುಖ್ಯಮಂತ್ರಿ Siddaramaiah ನವರು. ಬಟ್ ಯಾಕೆ ಕೊಡಕ್ಕಾಗ್ತಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಏನೇ ಆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾರಿಗೆ ನೌಕರರವರೇ, ಕನಿಷ್ಠ ಒಂದು ಹತ್ತು ಹದಿನೈದು ಲಕ್ಷ ಫ್ಯಾಮಿಲಿ ಡಿಪೆಂಡೆನ್ಸ್ ಸಹಜವಾಗಿ. ಚುನಾವಣೆ ಬಂದಾಗ ಇವ್ರು ಉತ್ತರ ಕೊಡೋ ಟೈಮ್ಗಳು ಸಹಜವಾಗಿ ಇದ್ದೇ ಇರ್ತವೆ. ಹಾಗಾಗಿ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಕೊಡುವಂತ Siddaramaiah ನವರು ಕೊಡಬೇಕು ಅನ್ನೋದು ಸಹಜವಾದಂಥ ಬೇಡಿಕೆ. ಸಾಧ್ಯ ಆಗುತ್ತಾ ಕಾದ್ ನೋಡೋಣ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.